ಹಾಯ್, ಹಲೋ, ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ನಡೆದಿರುವಂತಹ ಅತಿಥಿ ಶಿಕ್ಷಕರ ನೇಮಕಾತಿಯ ಒಂದು ಅಟೆಂಡ್ ಅಟೆಂಡ್ ಆಗಿರುವಂತಹ ಎಲ್ಲ ಒಂದು ಕ್ವಶನ್ ಪೇಪರನ್ನು ಇವತ್ತು ಮುಂದಿಟ್ಟು ಅದರ ಒಂದು ಒಂದು ಗೆಸ್ಸಿಂಗ್ ಆದಂತಹ ಆನ್ಸರನ್ನು ನಾನು ಹೇಳ್ತಾ ಹೋಗ್ತೇನೆ. ನೀವು ಕೂಡ ಕ್ವಶನ್ ಪೇಪರನ್ನು ಮುಂದಿಟ್ಕೊಂಡು ನಿಮ್ಮ ಆನ್ಸರ್ಗಳು ಎಷ್ಟಿದ್ದಾವೆ ಅಂತ ನೀವು ಕೂಡ ಒಂದು ಸಲ ಲೆಕ್ಕ ಮಾಡಿಕೊಂಡು ಇಟ್ಕೊಳ್ಳಿ. ಇದು ಪೂರ್ತಿಯಾಗಿ ಕರೆಕ್ಟಾಗಿರುವಂಥ ಉತ್ತರಗಳಲ್ಲ, ಆದರೂ ಕೂಡ ನಮಗೆ ತಿಳಿದಿರುವಂಥ ಉತ್ತರಗಳನ್ನು ನಾನು ಹೇಳ್ತಾ ಇದ್ದೀನಿ. ಇದು ನಿಮಗೆ ಗೌರ್ಮೆಂಟ್ ಆನ್ಸರ್ಗಳು ಬಂದ ಮೇಲೆ ಆಮೇಲೆ ನಿಮಗೆ ಪೂರ್ತಿಯಾಗಿ ಉತ್ತರಗಳು ಗೊತ್ತಾಗ್ತವೆ. ಇವತ್ತು ಕೂಡ ಇವು ಕೂಡ ಕರೆಕ್ಟ್ ಇರ್ತವೆ. ಏನೋ ಒಂದು ಎರಡು ಅಥವಾ ಒಂದು ಇಡೀ ಒಂದು ನೂರು ಮಾರ್ಕ್ಸ್ನಲ್ಲಿ ಒಂದು ಮೂರು ನಾಲ್ಕು ಏನಾದರೂ ಹೆಚ್ಚು ಕಡಿಮೆ ಆಗ್ತದೆ. ಆದರೂ ಇಲ್ಲಿ ಕಡಿಮೆ ಏನೂ ಇಲ್ಲ, ಇದನ್ನು ಕೂಡ ಕರೆಕ್ಟಾಗಿ ಇರ್ತದೆ. ನೋಡ್ತಾ ಹೋಗಿ. ಮತ್ತು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಹಾಗೆಲ್ಲ ಮಾಡಬೇಡಿ. ನೀವು ಕೂಡ ಇದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಹೋಗಿ. ಇವತ್ತು ನಾನು ಸೈಕಾಲಜಿ ಬಗ್ಗೆ, ನಾನು ಶಿಶು ವಿಕಸನದ ಬಗ್ಗೆ ಇವತ್ತು ನಲವತ್ತೊಂದರಿಂದ ಪೂರ್ತಿಯಾಗಿ ಪ್ರಶ್ನೆಗೆ ಉತ್ತರಗಳನ್ನು ಹೇಳ್ತಾ ಹೋಗ್ತೇನೆ. ಮತ್ತು ನೀವು ಮುಂದೆ ಕನ್ನಡ ಮತ್ತು ಇಂಗ್ಲೀಷ್ ಕೂಡ ಅದನ್ನು ಕೂಡ ಹೇಳ್ತೇನೆ. ಈಗ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಹೋಗಿ ಅಂತ ಹೇಳ್ತಾ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ಕ್ವಶನ್ ಏನು? ನಲವತ್ತೊಂದು. ಫಸ್ಟ್ ಕ್ವಶನ್ ನಲವತ್ತೊಂದು, ಬಹು ಆಯ್ಕೆಯ ಪ್ರಶ್ನೆಗಳನ್ನು ರಚಿಸುವಾಗ ಕೆಳಕಂಡ ಯಾವ ಅಂಶಗಳನ್ನು ಗಮನದಲ್ಲಿ ಇಡಬೇಕು? ಇಲ್ಲಿ ಕ್ವಶನ್ ಯಾವ ಥರ ಕೇಳಿದ್ದಾರೆ ಅಂದರೆ, ಬಹು ಆಯ್ಕೆಯ ಪ್ರಶ್ನೆಗಳನ್ನು ರಚಿಸುವಾಗ ಕೆಳಕಂಡ ಯಾವ ಅಂಶಗಳನ್ನು ಗಮನದಲ್ಲಿ ಇಡಬೇಕು ಅಂತ ಕೇಳಿದ್ದಾರೆ. ಇಲ್ಲಿ ಪ್ರಶ್ನೆ ಸಮಂಜಸವಾಗಿರಬೇಕು. ಪ್ರಶ್ನೆ ಏನಾಗಿರಬೇಕು? ಸಮಂಜಸವಾಗಿರಬೇಕು. ಆಮೇಲೆ ಪ್ರಶ್ನೆಯು ಹೆಚ್ಚು ಛೇದಗ್ರಹಣ ಶಕ್ತಿಯನ್ನು ಹೊಂದಿರಬೇಕು. ಪರ್ಯಾಯಗಳು ಏಕರೂಪವಾಗಿರಬೇಕು. ಪರ್ಯಾಯಗಳು ವಿವಿಧ ಸ್ವರೂಪ ಹೊಂದಿರಬೇಕು. ಇಲ್ಲಿ ಏನು ಹೇಳಿದ್ದಾರೆ ಅಂದರೆ, ಈ ನಾಲ್ಕು ಆಪ್ಷನ್ಗಳಲ್ಲಿ ಒಂದರಲ್ಲಿ ನಾಲ್ಕನ್ನು ಬಿಟ್ಟಿದ್ದಾರೆ, ಎರಡರಲ್ಲಿ ಮೂರನ್ನು ಬಿಟ್ಟಿದ್ದಾರೆ, ಮತ್ತು ಮೂರರಲ್ಲಿ ಒಂದನ್ನು ಬಿಟ್ಟಿದ್ದಾರೆ, ಆದರೆ ನಾಲ್ಕಲ್ಲಿ ನಾಲ್ಕುಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಉತ್ತರ ಯಾವುದು ಸರಿಯಾಗಿದೆ ಅಂತ ಇಲ್ಲಿ ಹೇ ಕೇಳಿದ್ದಾರೆ. ಇಲ್ಲಿ ನಾವು ಯಾವುದು ತಪ್ಪಾಗಿದೆ ಅದನ್ನು ತೆಗೆದುಬಿಟ್ಟು ಅಥವಾ ಎಲ್ಲನೂ ಸರಿ ಇದೆಯಾ ಅಂತ ನೋಡಿಬಿಟ್ಟು ಇಲ್ಲಿ ಉತ್ತರವನ್ನು ಹಾಕಬೇಕಾಗ್ತದೆ. ಇಲ್ಲಿ ಬಂದಂಥ ಉತ್ತರ ಏನಾಗಿದೆ ಅಂದರೆ, ಬಂದಂಥ ಉತ್ತರ ಉತ್ತರ ಇದು ಸರಿಯಾಗಿದೆ, ಇದು ಕೂಡ ಸರಿಯಾಗಿದೆ, ಇದು ತಪ್ಪಾದ ಉತ್ತರ, ಹಾಗಾಗಿ ಇದು ಸರಿಯಾದ ಉತ್ತರ. ಇದು ಒಂದು ಗೆಸ್ಸಿಂಗ್ ಆದಂತಹ ಉತ್ತರವಾಗಿದೆ. ನಲವತ್ತೆರಡು, ಇಲ್ಲಿ ಪಾಠ ಯೋಜನೆಯನ್ನು ಸಿದ್ಧಪಡಿಸುವಾಗ ಪಾಠ ಯೋಜನೆಯನ್ನು ಸಿದ್ಧಪಡಿಸುವಾಗ ಏನಾಗಿದೆ ಅಂದರೆ, ಶಿಕ್ಷಕನು ಈ ಆಧಾರದ ಮೇಲೆ ತನ್ನ ಹೊಸ ಜ್ಞಾನವನ್ನು ಪ್ರಸ್ತುತಪಡಿಸುತ್ತಾನೆ. ಯಾವುದರ ಮೇಲೆ ಪ್ರಸ್ತುತಪಡಿಸುತ್ತಾನೆ? ಅವನ ಸಾಧನೆಗಳು, ವಿದ್ಯಾರ್ಥಿಯ ಆರೋಗ್ಯ ಸ್ಥಿತಿ, ಬೋಧನಾ ತತ್ವಗಳು, ವಿದ್ಯಾರ್ಥಿಯ ಪೂರ್ವಜ್ಞಾನ. ಇಲ್ಲಿ ಯಾವುದು ಉತ್ತರ ಅಂದರೆ ವಿದ್ಯಾರ್ಥಿಯ ಪೂರ್ವಜ್ಞಾನ ಸರಿಯಾದ ಉತ್ತರ. ಪ್ರಶ್ನೆ ನಲವತ್ತ್ಮೂರು ಪ್ರಶ್ನೆ ನಲವತ್ತ್ಮೂರು, ಪರಿಹಾರ ಬೋಧನೆ ಎಂಬುದನ್ನು ಹೀಗೆ ಅರ್ಥೈಸಬಹುದು. ಪರಿಹಾರ ಬೋಧನೆ ಎಂಬುದನ್ನು ಹೀಗೆ ಅರ್ಥೈಸಬಹುದು. ಹೇಗೆ? ಪರಿಹಾರ ಬೋಧನೆ ಎಂಬುದನ್ನು ಹೀಗೆ ಅರ್ಥೈಸಬಹುದು: ರೂಢಿಗತ ಅಧ್ಯಯನವನ್ನು ಸುಧಾರಿಸುವುದು, ವಿದ್ಯಾರ್ಥಿಯ ನಿರ್ದಿಷ್ಟ ಸಮಸ್ಯೆಯನ್ನು ಸರಿಪಡಿಸುವುದು, ವಿಶೇಷ ಕಲಿಕಾ ಅಗತ್ಯತೆ ಇರುವುದನ್ನು ಗುರುತಿಸುವುದು, ವಿದ್ಯಾರ್ಥಿಯ ಸಾಧನೆಯ ಮೌಲ್ಯಮಾಪನ. ಇಲ್ಲಿ ಪರಿಹಾರ ಬೋಧನೆ ಮಾಡಬೇಕಾದ್ರೆ ಏನು ಮಾಡಬೇಕು? ವಿದ್ಯಾರ್ಥಿಯ ನಿರ್ದಿ ನಿರ್ದಿಷ್ಟ ಸಮಸ್ಯೆಯನ್ನು ಸರಿಪಡಿಸುವುದಾಗಿದೆ. ಇಲ್ಲಿ ನಿರ್ದಿಷ್ಟ ಸಮಸ್ಯೆಯನ್ನು ಸರಿಪಡಿಸುವುದಾಗಿದೆ ನೋಡಿ. ಸಮಸ್ಯೆ ಪರಿಹಾರ ವಿಧಾನವು ಇದನ್ನು ಒಳಗೊಂಡಿದೆ. ಸಮಸ್ಯೆ ಪರಿಹಾರ ವಿಧಾನವು ಇದನ್ನು ಒಳಗೊಂಡಿದೆ. ಪರಿಹಾರವನ್ನು ಮಾಡಬಹುದು, ಬೇರೆ ಬೇರೆ ಚಿಂತನೆಯನ್ನು ಮಾಡಿ ಪರಿಹಾರವನ್ನು ಮಾಡಬಹುದು. ಯಾಕಂದರೆ ಆಗಿಂದಾಗೆ ನಾವು ಒಂದು ಇನ್ನೂ ಕೂಡ ಇದನ್ನು ಕೂಡ ಆಗ್ತದೆ, ಪ್ರಾಕಲ್ಪನೆ ಚಿಂತನೆ ಕೂಡ ಆಗ್ತದೆ. ಇದು ಸ್ವಲ್ಪ ನಾವು ಗೆಸ್ಸಿಂಗ್ ಅಂತ ಇಟ್ಕೋಬೇಕಾಗ್ತದೆ, ಕೆಲವೊಂದಿಷ್ಟು ಹಾಗಾಗ್ತವೆ ನೋಡಿ. ಈಗ ನಲವತ್ತೈದು ನಲವತ್ತೈದು ಪ್ರಶ್ನೆ ನೋಡಿ. ಒಂದು ಗುಂಪಿನ ವಿದ್ಯಾರ್ಥಿಗಳ ಸಮಿ ವೀಕ್ಷಣೆಗಾಗಿ ಪ್ರಸ್ತುತಪಡಿಸುವ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳ ಅಥವಾ ಸಲಕರಣೆಗಳ ಸರಣಿಯನ್ನು ಹೀಗೆ ಕರೆಯುತ್ತ ಕರೆಯಲಾಗುತ್ತದೆ. ಸಲಕರಣೆಗಳ ಸಲಕರಣೆಗಳ ಸರಣಿಯನ್ನು ಹೀಗೆ ಕರೆಯಲಾಗುತ್ತದೆ. ಪ್ರಾತ್ಯಕ್ಷಿಕೆ ವಿಧಾನ, ಸಮಸ್ಯೆ ಪರಿಹಾರ ವಿಧಾನ, ಕತೆ ಹೇಳುವ ವಿಧಾನ, ವಿ ಉಪನ್ಯಾಸ ವಿಧಾನ. ಇಲ್ಲಿ ಸಮಸ್ಯೆ ಪರಿಹಾರ ವಿಧಾನ. ಇಲ್ಲಿ ಯಾವುದು ಅಂದರೆ ಸಮಸ್ಯೆ ಪರಿಹಾರ ವಿಧಾನ. ಉತ್ತರ. ನಲವತ್ತಾರನೆಯ ಪ್ರಶ್ನೆ ನಲವತ್ತಾರನೇ ಪ್ರಶ್ನೆ ಶಿಕ್ಷಣ ತಜ್ಞರು ಮಾಡುತ್ತಾ ಕಲಿ ಪ್ರಕ್ರಿಯೆಗೆ ಒತ್ತು ನೀಡುತ್ತಾರೆ. ಇದನ್ನು ಹೀಗೆಂದು ಕರೆಯುತ್ತಾರೆ. ಚಟುವಟಿಕೆಯ ತತ್ವ, ಅಭಿಪ್ರೇರಣೆಯ ತತ್ವ, ಆಸಕ್ತಿಯ ತತ್ವ ಮತ್ತು ಯೋಜನೆಯ ತತ್ವ. ಶಿಕ್ಷಣ ತಜ್ಞರು ಮಾಡುತ್ತಾ ಕಲಿ ಪ್ರಕ್ರಿಯೆ ಒತ್ತು ನೀಡುತ್ತಾರೆ. ಇದನ್ನು ಹೀಗೆಂದು ಕರೆಯುತ್ತಾರೆ. ಯಾವುದು? ಚಟುವಟಿಕೆಯ ತತ್ವ, ಅಭಿಪ್ರೇರಣೆಯ ತತ್ವ, ಆಸಕ್ತಿಯ ತತ್ವ, ಯೋಜನಾ ತತ್ವ. ಹೆಚ್ಚು ಒತ್ತು ನೀಡುವುದು ಚಟುವಟಿಕೆಗೆ ನೋಡಿ. ಚಟುವಟಿಕೆ ಕೊಟ್ಟರೆ ಅವರಿಗೆ ಆಸಕ್ತಿ ಬರೋದು, ಹಾಗೆ ಆಸಕ್ತಿ ಬರೋದಿಲ್ಲ. ಹಾಗಾಗಿ ಎ ಉತ್ತರ ಸರಿಯಾಗಿದೆ. ಎ ಕಲಿಕೆಗೆ ಸಂಬಂಧಿಸಿದಂತೆ ಸ್ವಮಾಪನಕ್ಕೆ ಸಂಬಂಧಿಸಿದ ಸಾಧನ ಅದು ಪ್ರತಿಕ್ರಿಯಾ ಹಾಳೆ. ಉತ್ತರ ನೋಡಿ, ಪ್ರತಿಕ್ರಿಯಾ ಹಾಳೆ ಮುಖಾಂತರ ಆಗ್ತದೆ. ನೆಕ್ಸ್ಟು ನಲವತ್ತೆಂಟು ಪ್ರಶ್ನೆ ನಂಬರ್ ನಲವತ್ತೆಂಟು ಪ್ರಶ್ನೆ ನಂಬರ್ ನಲವತ್ತೆಂಟು ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಕಲಿಸುವ ಉತ್ತಮ ತಂತ್ರ. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಕಲಿಸುವ ಉತ್ತಮ ತಂತ್ರ. ತರಗತಿಯಲ್ಲಿ ಚರ್ಚೆಗೆ ಅವಕಾಶ ನೀಡುವುದು, ಶಿಕ್ಷಕರಿಂದ ಪ್ರಾತ್ಯಕ್ಷಿಕೆ, ಸಹಭಾಗಿ ಮತ್ತು ಗುಂಪು ಬೋಧನೆಯ ಮೂಲಕ ವಿಷಯಗಳನ್ನು ಅನುಕೂಲಿಸುವುದು, ಸಾಮರ್ಥ್ಯ ಆಧಾರಿತ ಮಕ್ಕಳ ಗುಂಪುಗಳನ್ನು ಸೃಜಿಸುವುದು. ಇಲ್ಲಿ ಸಹಭಾಗಿ ಆಗಬೇಕು ಮತ್ತು ಗುಂಪು ಬೋಧನೆಯ ಮೂಲಕ ವಿಶೇಷ ವಿಷಯವನ್ನು ಅನುಕೂಲಿಸುವುದು. ಉತ್ತರ ಏನಾಗ್ತದೆ? ಸಿ ಆಗ್ತದೆ ನೋಡಿ, ಉತ್ತರ ಸಿ ಆಗ್ತದೆ. ಈಗ ನಲವತ್ತೊಂಬತ್ತು ಪ್ರಶ್ನೆ ನಂಬರ್ ನಲವತ್ತೊಂಬತ್ತು ಪ್ರಶ್ನೆ ನಂಬರ್ ನಲವತ್ತೊಂಬತ್ತು ಏನು ಅಂದರೆ, ಒಂದು ಪರಿಕಲ್ಪನೆಯನ್ನು ಬೋಧಿಸುವಾಗ ಒಂದು ಪರಿಕಲ್ಪನೆಯನ್ನು ಬೋಧಿಸುವಾಗ ತರಗತಿಯಲ್ಲಿ ಶಿಕ್ಷಕರು ಮೊದಲ ಮೊದಲು ವ್ಯಾಖ್ಯೆಯನ್ನು ನಿರೂಪಿಸಿ ನಂತರ ಪರಿಶೀಲನೆಗಾಗಿ ಉದಾಹರಣೆಗಳನ್ನು ನೀಡುವರು. ಇದು ಈ ಕೆಳಗಿನ ಯಾವ ವಿಧಾನವಾಗಿದೆ? ಇದು ಈ ಕೆಳಗಿನ ಯಾವ ವಿಧಾನವಾಗಿದೆ? ಅನುಗಮನ ವಿಧಾನ, ಸಂಶ್ಲೇಷಣ ವಿಧಾನ, ನಿಗಮನ ವಿಧಾನ, ವಿಶ್ಲೇಷಣಾ ವಿಧಾನ. ಇಲ್ಲಿ ಯಾವುದು ಅಂದರೆ ನಿಗಮನ ವಿಧಾನ. ಉತ್ತರ ಯಾವುದು ಅಂದರೆ ನಿಗಮನ ವಿಧಾನ. ಇದು ಸರಿಯಾದ ಉತ್ತರವಾಗಿದೆ. ಈಗ ಈ ಕೆಳಗಿನವುಗಳಲ್ಲಿ ಕೌಶಲ್ಯಕ್ಕೆ ಸಂಬಂಧಪಟ್ಟ ವರ್ತನಾ ಫಲವನ್ನು ಒಳಗೊಂಡಿರುವ ವಾಕ್ಯ. ವಿದ್ಯಾರ್ಥಿಯು ಜಲಪರಿಸರ ವ್ಯವಸ್ಥೆಯನ್ನು ವ್ಯಾಖ್ಯಾನಿಸುವನು. ವಿದ್ಯಾರ್ಥಿಯು ಪ್ರಜಾಪ್ರಭುತ್ವದ ಅರ್ಥವನ್ನು ಸ್ಮರಿಸುವನು. ವಿದ್ಯಾರ್ಥಿಯು ಹೃದಯದ ಚಿತ್ರವನ್ನು ಬಿಡಿಸುವನು. ವಿದ್ಯಾರ್ಥಿಯು ಲೋಹ ಮತ್ತು ಅಲೋಹಗಳ ವ್ಯತ್ಯಾಸವನ್ನು ನಿರೂಪಿಸುವನು. ಉತ್ತರ ಇದು ಆಗ್ತದೆ, ನಾನು ಅನ್ಕೊಂಡಿದ್ದೀನಿ, ಗೆಸ್ ಮಾಡಿದ್ದೀನಿ. ವಿದ್ಯಾರ್ಥಿಯು ಲೋಹ ಮತ್ತು ಅಲೋಹಗಳ ವ್ಯತ್ಯಾಸವನ್ನು ಕೂಡ ಏನು ಮಾಡ್ತಾನೆ, ಗುರ್ತ ಮಾಡ್ಕೊತಾನೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣಂತೆ ಯಾವ್ದು ಬರ್ತದೆ ಆನ್ಸರು. ಉತ್ತರ ಪ್ರಶ್ನೆ ನಂಬರ್ ಐವತ್ತೊಂದು, ಪ್ರಶ್ನೆ ನಂಬರ್ ಐವತ್ತೊಂದು, ಅನುಬೋಧನಾ ಕೌಶಲ್ಯವು ಈ ಕೆಳಗಿನವರಿಗೆ ಸಂಬಂಧಿಸಿದೆ. ಯಾರಿಗೆ? ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಮೇಲಿನ ಎರಡೂ ಹೌದು, ಮೇಲಿನ ಎರಡು ಅಲ್ಲ. ಅನುಬೋಧನಾ ಕೌಶಲ್ಯವು ಈ ಕೆಳಗಿನವರಿಗೆ ಸಂಬಂಧಿಸಿದೆ. ಮೇನಾಗಿ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಅನುಬೋಧನೆ ಬೇಕಾಗಿಲ್ಲ. ಮೇಲಿನ ಎರಡು ಹೌದು, ಮೇಲಿನ ಎರಡು ಅಲ್ಲ ಅಂತಿದ್ದಾರೆ. ಆದರೆ ಯಾಕೆ ಇದು ಶಿಕ್ಷಕರಿಗೆ ಬೇಕೇ ನೋಡಿ. ಶಿಕ್ಷಕರ ಶಿಕ್ಷಕರಾದ ನಾವು ನಮಗೆ ಅನುಬೋಧನೆ ಬೇಕಾದಂಥ ಉತ್ತರ ಬಿ. ಫೈವ್ ಇ ಇದಕ್ಕೆ ಸಂಬಂಧಿಸುವುದಾಗಿದೆ. ಎಸ್ ಡಿ ಎಂ ಸಿ ರಚನೆ ಕುರಿತು, ಪಾಠ ಯೋಜನೆ, ವಾರ್ಷಿಕ ಪರೀಕ್ಷೆಗೆ, ಸಂಸ್ಥಾ ಯೋಜನೆಗೆ. ಇದು ಪಾಠ ಯೋಜನೆಗೆ ಸಂಬಂಧಪಟ್ಟಿರುವುದು. ನಂಬರು ಐವತ್ತ್ಮೂರು ಏನು ಅಂದರೆ ಮನೋವಿಜ್ಞಾನವನ್ನು ಮನೋವಿಜ್ಞಾನವನ್ನು ಪ್ರಜ್ಞೆಯ ವಿಜ್ಞಾನ ಎಂದು ಪರಿಭಾವಿಸಿದ ಮನೋವಿಜ್ಞಾನಿ ಯಾರು? ಪರಿಭಾವಿಸಿದ ಮನೋವಿಜ್ಞಾನವು ಪ್ರಜ್ಞೆಯ ವಿಜ್ಞಾನವೆಂದು ಪರಿಭಾವಿಸಿದವರು Wolfgang Kohler, J B Watson, B F Skinner, Wilhelm Wundt. ಇದರ ಉತ್ತರ will Helm Wundt. ಇದು ಸರಿಯಾದಂತಹ ಉತ್ತರ. ಐವತ್ನಾಲ್ಕು, ದೈಹಿಕ ವಿಕಾಸ ಅತ್ಯಂತ ವೇಗವಾಗಿ ಆಗುವುದು ಡ್ಯಾಶ್ ಅವಧಿಯಲ್ಲಿ: ಜನನಪೂರ್ವ, ತಾರುಣ್ಯ, ಶೈಶವ, ಆರಂಭಿಕ ಬಾಲ್ಯ. ಇಲ್ಲಿ ಜನನ ಪೂರ್ವ ನೋಡಿ, ಜನನ ಪೂರ್ವ ಅವಧಿಯಲ್ಲಿ ಅತ್ಯಂತ ವೇಗವಾಗಿ ಆಗಿರುವಂತಹ ದೈಹಿಕ ವಿಕಾಸ. ಪ್ರಶ್ನೆ ನಂಬರ್ ಪ್ರಶ್ನೆ ನಂಬರ್ ಐವತ್ತೈದು ಏನು ಅಂದರೆ ಕಲಿಕೆಯ ವ್ಯಾ ವ್ಯಾಪಕವಾದ ಪರಿಭಾಷೆ. ಕಲಿಕೆಯ ವ್ಯಾಪಕವಾದ ಪರಿಭಾಷೆ ಡ್ಯಾಶ್ ಪರಿಪಕ್ವನದ ಪರಿಣಾಮವಾಗಿ ಉಂಟಾಗುವ ವರ್ತನೆಯ ಬದಲಾವಣೆ, ಅಪೇಕ್ಷಿತ ದಿಶೆಯಲ್ಲಿ ಆಗುವ ವರ್ತನೆಯ ಬದಲಾವಣೆ, ಪೂರ್ವಾನುಭವ ಮತ್ತು ತರಬೇತಿಯ ನಂತರ ಫಲಿ ಫಲಿತವಾಗುವ ವರ್ತನೆಯ ಬದಲಾವಣೆ, ವರ್ತನೆಯ ಬದಲಾವಣೆ. ಇಲ್ಲಿ ಪೂರ್ವಾನುಭವ ಮತ್ತು ತರಬೇತಿಯ ನಂತರ ಫಲಿತವಾಗುವ ವರ್ತನೆಯ ಬದಲಾವಣೆ. ಉತ್ತರ ಯಾವುದು? ಉತ್ತರ ಸಿ. ಉತ್ತರ ಯಾವುದು? ಉತ್ತರ ಸಿ ನೋಡಿ. ಒಳನೋಟ ಕಲಿಕೆ ಸಿದ್ಧಾಂತವನ್ನು ನೀಡಿದವರು ಯಾರು? ಒಳನೋಟ ಕಲಿಕೆಯನ್ನು ನೀಡಿದವರು Wolfgang Kohler, I V Pavlov, B F Skinner, E L Thorndike. ಯಾರು ಅಂದರೆ ಇಲ್ಲಿ ನಿಮಗೆ ಇದು ಗೊತ್ತಾಗಬೇಕು ನೋಡಿ, ಯಾಕಂದರೆ ಇದು ತುಂಬ ಈಸಿ ಆದಂಥ ಕ್ವಶನು. ಇದು ಎಲ್ಲರಿಗೂ ಗೊತ್ತಾಗಬೇಕು, ಯಾಕಂದರೆ ಇದು ತುಂಬ ಕಷ್ಟ ಇಲ್ಲ ನೋಡಿ, ಇದು ತುಂಬ ಈಸಿ ಇದೆ. ಇದು ಯಾರಾದರೂ ಇದನ್ನು ಕಾಮನ್ ಕ್ವಶನು, ಕಾಮನ್ ಆನ್ಸರ್ ಅಂತ ಎಲ್ಲರೂ ಹೇಳ್ತಾರೆ. ತುಂಬ ಈಸಿ ಇರುವಂಥ ಆನ್ಸರು, ಇದನ್ನು ಓದುವಂಥ ಅವಸ್ ಅವ ಅವಶ್ಯನೇ ಇಲ್ಲ. ಕೊಯ್ಲರನ ಒಳನೋಟ ಕಲಿಕೆ ಇದು ಯಾರ್ದು ಅಂದರೆ ಕೊಯ್ಲರನ, ವುಲ್ಫ್ ಗ್ಯಾಂಗ್ ಕೊಯ್ಲರ್ನ ಒಳನೋಟ ಕಲಿಕೆ ಎಲ್ಲರಿಗೂ ಗೊತ್ತಿರುವಂಥದ್ದು. ಇದು ತುಂಬ ಈಸಿ ಅಂತ ಆದಂಥದ್ದು. ಕೆಲವೊಂದು ಈಸಿ ಇದ್ದಾವೆ. ಐವತ್ತೇಳು, ಕ್ವಶನ್ ನಂಬರ್ ಐವತ್ತೇಳು, ಆರನೇ ತರಗತಿಯಿಂದ ಎಂಟನೇ ತರಗತಿಯಲ್ಲಿ ಕಲಿಯುವ ವಿದ್ಯಾರ್ಥಿಗಳಲ್ಲಿ ಕಂಡುಬರುವ ಸಮಸ್ಯೆಗಳು ಬಹುಮಟ್ಟಿಗೆ ಸಂಬಂಧಿಸಿರುವುದು ಯಾವುದು? ಶೈಕ್ಷಣಿಕ ವಿಷಯಗಳಲ್ಲಿ, ದೈಹಿಕ ಲಕ್ಷಣಗಳಿಗೆ, ತಾತ್ಯಾತ್ಮತೆ ತಾದಾತ್ಮ್ಯತೆಗೆ, ಸಹಪಾಠಿಗಳ ಜೊತೆ ಹೊಂದಿಕೊಳ್ಳುವುದಕ್ಕೆ. ಇಲ್ಲಿ ಉತ್ತರ ಏನು ಅಂತಂದರೆ ಸಹಪಾಠಿಗಳ ಜೊತೆ ಹೊಂದಿಕೊಳ್ಳುವುದು ನೋಡಿ. ಆರನೆಯಿಂದ ಎಂಟನೇ ಗೊಂದಲ ಸೃಷ್ಟಿಯಾಗಿರುತ್ತೆ ಇಲ್ಲಿ. ಓಕೆನಾ? ನೆಕ್ಸ್ಟ್ ಕ್ವಶನ್ ನಂಬರ್ ಎಂಟು ಐವತ್ತೆಂಟು, ಡಿಸ್ಲೆಕ್ಸಿಯಾ ಸಂಬಂಧಪಟ್ಟಿರುವುದು. ಡಿಸ್ಲೆಕ್ಸಿಯಾ ದೈಹಿಕ ನ್ಯೂನತೆ, ಬುದ್ಧಿಮಾಂದ್ಯತೆ, ಕಲಿಕಾ ನ್ಯೂನತೆ, ಶ್ರವಣ. ಡಿಸ್ಲೆಕ್ಸಿಯಾ ಅಂದರೆ ಇಲ್ಲಿ ಏನು ಅಂದರೆ ಓದೋದು, ಕಲಿಕಾ ನ್ಯೂನತೆ ಇದೆ ನೋಡಿ. ಡಿಸ್ಲೆಕ್ಸಿಯಾ ಕಲಿಕೆಯ ನ್ಯೂನತೆ. ನೆಕ್ಸ್ಟು ಐವತ್ತೊಂಬತ್ತು, ಸಂಜ್ಞಾನಾತ್ಮಕ ಬೆಳವಣಿಗೆ ಸಿದ್ಧಾಂತಕ್ಕೆ ಸಂಬಂಧಪಟ್ಟ ಹೆಸರಾಂತ ಮನೋವಿಜ್ಞಾನಿ ಹೆಸರು. ಸಂಜ್ಞಾನಾತ್ಮಕ ಸಂಜ್ಞಾನಾತ್ಮಕ ಅಂದರೆ ಯಾರು?
Abraham Maslow, B F Skinner, Bruner, Jean Piaget. Jean Piaget ಸಂಜ್ಞೆ ಮೂಲಕ ಮಾಡೋದು ಜೀನ್ ಪಿಯಾಜೆ. ಓಕೆನಾ? ಅರವತ್ತು, ಕ್ವಶನ್ ನಂಬರ್ ಅರವತ್ತು. ಬೆಳವಣಿಗೆ ಮತ್ತು ವಿಕಾಸದ ನಡುವಿನ ವ್ಯತ್ಯಾಸವೆಂದರೆ? ಬೆಳವಣಿಗೆ ಒಂದು ನಿರಂತರ ಪ್ರಕ್ರಿಯೆ, ಆದರೆ ವಿಕಾಸ ನಿರಂತರ ಪ್ರಕ್ರಿಯೆ ಅಲ್ಲ. ಮತ್ತು ವಿಕಾಸ ಒಂದು ನಿರಂತರ ಪ್ರಕ್ರಿಯೆ, ಆದರೆ ಬೆಳವಣಿಗೆ ನಿರಂತರ ಪ್ರಕ್ರಿಯೆ ಅಲ್ಲ. ವಿಕಾಸ ಮತ್ತು ಬೆಳವಣಿಗೆ ಎರಡೂ ನಿರಂತರ ಪ್ರಕ್ರಿಯೆಗಳು. ಮೇಲಿನ ಯಾವುದೂ ಅಲ್ಲ. ಇದು ಉತ್ತರ ಎರಡು ಸರಿಯಾದ ಉತ್ತರ. ಪ್ರಶ್ನೆ ನಂಬರ್ ಅರವತ್ತೊಂದು. ಪ್ರಶ್ನೆ ನಂಬರ್ ಅರವತ್ತೊಂದು, ಬುದ್ಧಿಶಕ್ತಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿ? ಬುದ್ಧಿಶಕ್ತಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆ ಯಾವುದು ಸರಿ? ಎಲ್ಲ ಬುದ್ಧಿವಂತರು ಸೃಜನಶೀಲರು. ಎಲ್ಲ ಬುದ್ಧಿವಂತ ವಿದ್ಯಾರ್ಥಿಗಳು ಹೊಂದಾಣಿಕೆ ಸಮಸ್ಯೆ ಎದುರಿಸುತ್ತಾರೆ. ಬುದ್ಧಿಶಕ್ತಿಯನ್ನು ಪರಿಸರ ನಿರ್ಧರಿಸುತ್ತದೆ. ಹೊಸ ಪರಿಸರಕ್ಕೆ ಹೊಂದಾಣಿಕೆ ಯಾವ ಯಾಗುವ ಸಾಮರ್ಥ್ಯವೇ ಬುದ್ಧಿಶಕ್ತಿ. ಉತ್ತರ ಡಿ ಉತ್ತರ ಇದು ಸರಿಯಾದಂಥ ಉತ್ತರ. ಅರವತ್ತೆರಡು, ಪ್ರಶ್ನೆ ನಂಬರ್ ಅರವತ್ತೆರಡು. ಕೆಳಗಿನವುಗಳಲ್ಲಿ ಯಾವುದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ಉಪಕ್ರಮವಾಗಿದೆ? ಉಪನ್ಯಾಸ, ನಿರ್ದೇಶಿತ ಬೋಧನೆ, ತರಗತಿ ಚರ್ಚೆ, ಪ್ರಾತ್ಯಕ್ಷಿಕೆ. ಪ್ರಾತ್ಯಕ್ಷತೆ ಪ್ರತ್ಯಕ್ಷವಾಗಿ ವಿದ್ಯಾರ್ಥಿಗೆ ತೋರಿಸಿದ್ರಿಂದ ಏನಾಗ್ತದೆ? ಬೋಧನೆ ಆಗ್ತದೆ. ಬಹುಭಾಷಾ ಮಕ್ಕಳಿರುವ ತರಗತಿಯ ಶಿಕ್ಷಕರಿಗೆ ಡ್ಯಾಶ್ ಎಂದು ಭಾವಿಸಬಹುದು. ವಿದ್ಯಾರ್ಥಿಗಳ ನಡುವಿನ ಅಂತರ ಸಂಬಂಧಗಳು ಕುಸಿಯುತ್ತವೆ ಕುಸಿಯುತ್ತವೆ ವೈಯಕ್ತಿಕ ಭಿನ್ನತೆಗಳನ್ನು ಗುರುತಿಸಿ ಪೋಷಿಸಲು ಸಾಧ್ಯವಿಲ್ಲ. ವಿದ್ಯಾರ್ಥಿಗಳ ನಡುವಿನ ಸಂವಹನ ಕ್ಷೀ ಕ್ರಿಯೆ ಕ್ಷೀಣಿಸುತ್ತದೆ. ವಿದ್ಯಾರ್ಥಿಗಳ ನಡುವೆ ಭಾಷಾ ಸಮರ ಸಾಮರಸ್ಯ ಬೆಳೆಯಲು ನೆರವಾಗುತ್ತದೆ. ಉತ್ತರ ಡಿ ಉತ್ತರ ಸರಿಯಾಗಿದೆ ನೋಡಿ. ಅರವತ್ನಾಲ್ಕು, ಪ್ರಶ್ನೆ ನಂಬರ್ ಅರವತ್ನಾಲ್ಕು ಏನು ಅಂತಂದರೆ, ಕಿರು ಪರೀಕ್ಷೆ ಹಾಗೂ ವಾರ್ಷಿಕ ಪರೀಕ್ಷೆಗಳಲ್ಲಿ ಅತ್ಯಂತ ಕಡಿಮೆ ಸಾಧನೆ ತೋರುವ ವಿದ್ಯಾರ್ಥಿಗಳಿಗೆ ಅಳವಡಿಸಬೇಕಾದ ಕ್ರಮ ಯಾವುದು? ನೈದಾನಿಕ ಪರೀಕ್ಷೆ, ವಿಮರ್ಶಾತ್ಮಕ ಬೋಧನೆ, ಪರಿಹಾರ ಬೋಧನೆ, ವೇಗವರ್ಧನೆ ಬೋಧನೆ. ಇಲ್ಲಿ ಪರಿಹಾರ ಬೋಧನೆ ಕೊಡಬೇಕಾಗ್ತದೆ ನೋಡಿ ಅವರಿಗೆ. ನೆಕ್ಸ್ಟ್ ಕ್ವಶನು ಅರವತ್ತೈದು. ಕೆಲವು ಕಹಿ ಅನುಭವಗಳ ನಂತರ ಮಗುವೊಂದು ಶಿಕ್ಷಕರನ್ನು ದ್ವೇಷಿಸಲು ಪ್ರಾರಂಭಿಸುತ್ತದೆ. ಇದು ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಜ್ಞಾನಾತ್ಮಕ ವರ್ತನೆ, ಕ್ರಿಯಾತ್ಮಕ ವರ್ತನೆ, ಭಾವನಾತ್ಮಕ ವರ್ತನೆ, ಪ್ರತಿಫಲಾತ್ಮಕ ವರ್ತನೆ. ಇಲ್ಲಿ ಭಾವನಾತ್ಮಕ ವರ್ತನೆ ನೋಡಿ, ಮಗುವಿನ ಭಾವನೆ ಒಂದು ಬೇರೆಯಾಗಿರ್ತದೆ, ಅದಕ್ಕಾಗಿ ಅದು ದ್ವೇಷಿಸಲು ಪ್ರಾರಂಭ ಮಾಡ್ತದೆ. ಅರವತ್ತಾರು, ಪ್ರಶ್ನೆ ಅರವತ್ತಾರು. ಈ ಹಂತವನ್ನು ಬೆಳವಣಿಗೆಯ ಬುಗ್ಗೆ ಎಂದು ಕರೆಯುತ್ತಾರೆ. ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ಶೈಶವಾವಸ್ಥೆ. ಇಲ್ಲಿ ಬಂದಂಥ ಉತ್ತರ ತಾರುಣ್ಯಾವಸ್ಥೆ ನೋಡಿ. ಓಕೆನಾ? ನೆಕ್ಸ್ಟ್ ಕ್ವಶನು, ಇಲ್ಲಿ ಪ್ರಶ್ನೆ ನಂಬರ್ ಅರವತ್ತೇಳು. ಒಬ್ಬ ವಿದ್ಯಾರ್ಥಿಯು ತನ್ನ ಸಹಪಾಠಿಗಳೊಂದಿಗೆ ಒರಟಾಗಿ ವರ್ತಿಸುವನು ಹಾಗೂ ಶಾಲಾ ನಿಯಮಗಳಿಗೆ ಹೊಂದಿಕೊಳ್ಳುವುದಿಲ್ಲ. ಈ ವಿದ್ಯಾರ್ಥಿಗಳಿಗೆ ನೀಡಬೇಕಾದ ಅವಶ್ಯಕ ಸಹಾಯ ವಲಯ ಯಾವುದು? ಉನ್ನತ ಮಟ್ಟದ ಕೌಶಲ್ಯಗಳು, ಜ್ಞಾನಾತ್ಮಕ ಕೌಶಲ್ಯಗಳು, ಜ್ಞಾನಾತ್ಮಕ ವಲಯ, ಮನೋಕ್ರಿಯಾ ಮನೋಜನ್ಯ ಕ್ರಿಯಾವಲಯ, ಭಾವನಾತ್ಮಕ ವಲಯ. ಇಲ್ಲಿ ಉತ್ತರ ಭಾವನಾತ್ಮಕ ವಲಯ. ಒಬ್ಬ ಪೋಷಕನು ತನ್ನ ಐದು ವರ್ಷದ ಮಗುವನ್ನು ಒಂದನೆಯ ತರಗತಿಗೆ ಪ್ರವೇಶ ದಾಖಲಾತಿ ಮಾಡಲು ಬಯಸಿದರೆ ಅವನಿಗೆ ನೀವು ನೀಡುವ ಸಲಹೆಯು ಈ ಕೆಳಗಿನ ಯಾವ ಅಂಶದ ಮೇಲೆ ಅವಲಂಬಿತವಾಗಿರುತ್ತದೆ? ಅವಲಂಬಿತವಾಗಿರುತ್ತದೆ ಯಾವುದು? ಅಭಿಪ್ರೇರಣೆ, ಪಕ್ವತೆ, ಸ್ಮೃತಿ, ಆಸಕ್ತಿ. ಯಾವುದು? ಅಭಿಪ್ರೇರಣೆ, ಪಕ್ವತೆ, ಸ್ಮೃತಿ, ಆಸಕ್ತಿ. ಒಬ್ಬ ಪೋಷಕನು ತನ್ನ ಐದು ವರ್ಷದ ಮಗುವನ್ನು ಒಂದನೇ ತರಗತಿಗೆ ಪ್ರವೇಶ ದಾಖಲಾತಿ ಮಾಡಲು ಬಯಸಿದರೆ ಅವನಿಗೆ ನೀವು ನೀಡುವ ಸಲಹೆ ಯಾವುದು ಅಂದರೆ ಯಾವ ಅಂಶ? ಪಕ್ವತೆ ಅಂಶ ಅಲ್ವಾ? ಪಕ್ವತೆ ಇದ್ರೇ ಅವನಿಗೆ ನಾವು ಅಡ್ಮಿಷನ್ ಮಾಡಲಿಕ್ಕೆ ಸಾಧ್ಯ.
ಪ್ರಶ್ನೆ ನಂಬರ್ ಅರವತ್ತೊಂಬತ್ತು, ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದವರು ಯಾರು? ಸಾಮಾಜಿಕ ಸಾಂಸ್ಕೃತಿಕ ಬಂಡೂರ, ಬ್ರೂನರ್, ಅಲ್ಬರ್ಟ್ ಎಲ್ಲಿಸ್ ಆಗಿದೆ, ವೈಗೋಟ್ಸ್ಕಿ. ಇದರಲ್ಲಿ ಯಾರು ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದವರು? ಉತ್ತರ ವೈಗೋಟ್ಸ್ಕಿ. ಉತ್ತರ ಯಾವುದು ಅಂದರೆ ವೈಗೋಟ್ಸ್ಕಿ. ಪ್ರಶ್ನೆ ನಂಬರ್ ಎಪ್ಪತ್ತು. ಪ್ರಶ್ನೆ ನಂಬರ್ ಎಪ್ಪತ್ತು, ಶಾಸ್ತ್ರೀಯ ಕಲಿಕೆಯನ್ನು ಪ್ರತಿಪಾದಿಸಿದವರು ಯಾರು? ಶಾಸ್ತ್ರೀಯ ಕಲಿ ಪಾದಿಸಿದವರು ಪಾವಲೋ. ಉತ್ತರ ಎಲ್ಲರಿಗೂ ಗೊತ್ತಿರುವಂಥದ್ದು ಪಾವಲೋ. ತರುಣರ ಸಾಮಾಜಿಕ ವಿಕಾಸಕ್ಕೆ ಉದಾಹರಣೆ ಎಂದರೆ ಸಾಹಸ ಪ್ರವೃತ್ತಿ, ಗುಂಪು ರಚನೆ, ಲೈಂಗಿಕ ಆಸಕ್ತಿ, ವಿಮರ್ಶಾತ್ಮಕ ಸಾಮರ್ಥ್ಯ. ಇಲ್ಲಿ ತರುಣರು ಸಾಹಸ ಪ್ರವೃತ್ತಿಯನ್ನು ಜಾಸ್ತಿ ಹೊಂದಿರ್ತಾರೆ. ತರುಣರ ಸಾಮಾಜಿಕ ಯಾವುದು ಅಂದರೆ ಸಾಹಸ ಪ್ರವೃತ್ತಿ ನೋಡಿ. ತರುಣರದು ಎಲ್ಲರಿಗೂ ಗೊತ್ತಿರುವುದು ಸಾಹಸ ಅಂತ ಹೇಳ್ತೀವಿ, ಬಟ್ ಆದ್ರೂ ಎಲ್ಲರಿಗೂ ಕೆಲವೊಂದು ಕೆಲವೊಂದು ವಿಚಾರ ಬರ್ತದೆ. ಸಾಹಸ ಪ್ರವೃತ್ತಿ, ಗುಂಪು ರಚನೆ, ಲೈಂಗಿಕ ಆಸಕ್ತಿ. ಆದರೂ ಕೂಡ ಸಾಹಸ ಪ್ರವೃತ್ತಿ ಇದ್ರೂ ಕೂಡ ಸಾಮಾಜಿಕ ಅಂತ ಬಂದಾಗ ಇಲ್ಲಿ ಗುಂಪು ರಚನೆ ಬರ್ತದೆ ನೋಡಿ. ಗುಂಪು ರಚನೆ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಎಪ್ಪತ್ತೆರಡು, ಪ್ರಶ್ನೆ ನಂಬರ್ ಎಪ್ಪತ್ತೆರಡು, ಶಾಲೆಗಳಿಗೆ ಸಾಮಾನ್ಯ ಮಕ್ಕಳೊಡನೆ ವಿಶೇಷ ಮಕ್ಕಳನ್ನು ಸೇರಿಸಿ ನೀಡುವ ಶಿಕ್ಷಣವನ್ನು ಏನಂತ ಕರೀತಾರೆ? ವಿಶೇಷ ಶಿಕ್ಷಣ, ಔಪಚಾರಿಕ ಶಿಕ್ಷಣ, ಅನು ಅನೌಪಚಾರಿಕ ಶಿಕ್ಷಣ, ಸಮನ್ವಯ ಶಿಕ್ಷಣ. ಉತ್ತರ ಸಮನ್ವಯ ಶಿಕ್ಷಣ. ಪ್ರಶ್ನೆ ನಂಬರ್ ಎಪ್ಪತ್ತ್ಮೂರು. ಪ್ರಶ್ನೆ ನಂಬರ್ ಎಪ್ಪತ್ತ್ಮೂರು, ಕೆಳಗಿನವುಗಳಲ್ಲಿ ಯಾವುದು ಆಚರಣೆಯನ್ನು ನೈದಾನಿಕ ಮೌಲ್ಯಮಾಪನ ಎನ್ನುವರು? ಆಚರಣೆಯನ್ನು ನೈದಾನಿಕ ಮೌಲ್ಯಮಾಪನ ಎನ್ನುವರು. ಶಿಕ್ಷಕರು ಬೋಧನೆ ಮತ್ತು ಕಲಿಕೆಗಳ ಪ್ರಕ್ರಿಯೆ ಪ್ರಾರಂಭದಲ್ಲಿ ಮಾನವ ಮಾಡುವ ಮೌಲ್ಯಮಾಪನ, ಶಿಕ್ಷಕರು ಬೋಧನೆ ಮತ್ತು ಕಲಿಕೆಗಳ ಪ್ರಕ್ರಿಯೆ ಕೊನೆಯಲ್ಲಿ ಮಾಡುವ ಮೌಲ್ಯಮಾಪನ, ಸೆಮಿಸ್ಟರ್ ಕೊನೆಯಲ್ಲಿ ಮೌಲ್ಯಮಾಪನ ಮಾಡುವುದನ್ನು, ಆಂತರಿಕ ಮೌಲ್ಯಾಧಾರಿತ ಪರಿ ಪರೀಕ್ಷಣದ ಮೂಲಕ ಮೌಲ್ಯಮಾಪನ ಮಾಡುವುದು. ಇಲ್ಲಿ ಕೆಳಗಿನ ಯಾವ ಆಚರಣೆಯನ್ನು ನೈದಾನಿಕ ಅಂದರೆ ಶಿಕ್ಷಕರು ಮತ್ತು ಬೋಧನೆ ಮತ್ತು ಕಲಿಕೆಗಳ ಪ್ರಕ್ರಿಯೆ ಪ್ರಾರಂಭದಲ್ಲಿ ಮಾಡಲಾಗದಂಥ ಪರೀಕ್ಷೆ ಆಗಿದೆ ನೋಡಿ. ನೆಕ್ಸ್ಟ್ ಕ್ವಶನ್ ಎಪ್ಪತ್ನಾಲ್ಕು. ನೆಕ್ಸ್ಟ್ ಕ್ವಶನ್ ಎಪ್ಪತ್ನಾಲ್ಕು, ತರಗತಿಯಲ್ಲಿ ಸಂವಹನಕಾರ ವಿಮ ವಿದ್ಯಾ ವಿಶ್ವಾಸ್ ತರಗತಿಯಲ್ಲಿ ಸಂವಹನಕಾರ ವಿಶ್ವಾಸಾರ್ಹತೆಯ ಹಂತವು ನಿರ್ಧರಿತವಾಗುವುದು ಧ್ವನಿ ಹಂತದ ಬದಲಾವಣೆಯಿಂದ, ಅಮೂರ್ತ ಪರಿಕಲ್ಪನೆ ಬಳಸುವುದರಿಂದ, ಪರಿಸರ ಕಣ್ ಪರಿ ಪರಸ್ಪರ ಕಣ್ಣುಗಳ ಸಂಪರ್ಕದಿಂದ, ಅತಿಶಯೋಕ್ತಿ ನಿದರ್ಶನಗಳ ಬಳಕೆಯಿಂದ. ಯಾವುದು ಯಾವುದು ಅಂದರೆ ಪರಸ್ಪರ ಕಣ್ಣುಗಳ ಸಂಪರ್ಕದಿಂದ. ಉತ್ತರ ಪರಸ್ಪರ ಕಣ್ಣುಗಳ ಸಂಪರ್ಕದಿಂದ. ಪ್ರಶ್ನೆ ಎಪ್ಪತ್ತೈದು, ತಾರುಣ್ಯಾವಸ್ ತಾರುಣ್ಯಾವಸ್ಥೆಯವರು ಬೆಳೆದಂತೆ ಅವರಲ್ಲಿರುವ ಡ್ಯಾಶೆಯ ಸಂವೇದನೆಯು ತೀಕ್ಷ್ಣವಾಗುತ್ತದೆ. ದುರ್ಬಲತೆ, ನಾಚಿಕೆ, ಸೃಜನಾತ್ಮಕತೆ, ತಪ್ಪಿಸ್ತತೆ. ಯಾವುದು ತೀಕ್ಷ್ಣವಾಗಿರುತ್ತದೆ? ಅವರಲ್ಲಿ ಸೃಜನಶೀಲತೆ, ಸೃಜನಾತ್ಮಕತೆ ಹೆಚ್ಚಾಗು ತೀಕ್ಷ್ಣವಾಗುತ್ತದೆ. ನೂರ ಎಪ್ಪತ್ತಾರು, ಸೋಲು ಹಾಗೂ ಯಶಸ್ಸಿನ ಬಗ್ಗೆ ಅರಿವು ಯಾವ ಹಂತದಲ್ಲಿ ಬೆಳೆಯುತ್ತದೆ? ಶಿಶು ಹಂತ, ಮುನ್ನೆಲೆಯ ಶೈಶವ ಹಂತ, ಶಾಲಾ ಹಂತ, ಯೌವನ ಹಂತ. ಇದು ಶಿಶು ಹಂತ ನೋಡಿ. ಉತ್ತರ ಶಿಶು ಹಂತ, ಸಾರಿ ಶಿಶು ಅಲ್ಲ, ಶಾಲಾ ಹಂತ. ಉತ್ತರ ಏನು ಅಂದರೆ ಶಾಲಾ ಹಂತ. ಫ್ಲಿಪ್ಡ್ ಕ್ಲಾಸ್ ರೂಮ್ ಪದದ ಅರ್ಥವೇನು? ವಿದ್ಯಾರ್ಥಿಗಳು ತರಗತಿಯಲ್ಲಿ ಓದುತ್ತಾರೆ, ಪಾಠಶಾಲೆಗೆ ಬದಲಾಗಿ ಮನೆ ಮನೆಗೆ ಪಾಠಶಾಲೆ ಬದಲಾಗಿ ಪಾಠಶಾಲೆ ಬದಲಾಗಿ ಮನೆ. ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳು ಪಾಠದ ಭಾಗವನ್ನು ಮನೆಗೆ ಹೋಗಿ ಕಲಿಯುತ್ತಾರೆ ಹಾಗೂ ತರಗತಿಯಲ್ಲಿ ಚರ್ಚಿಸುತ್ತಾರೆ. ತರಗತಿಯಲ್ಲಿ ಮೌನವಾಗಿರಲು ಪ್ರಯತ್ನಿಸುವರು. ಮನೆಯಲ್ಲಿ ಪ್ರಯತ್ನಿಸುವರು. ಪ್ರಶ್ನೆ ನಂಬರ್ ಎಪ್ಪತ್ತಾರು, ಮಗುವಿಗೆ ಸೋಲು ಹಾಗೂ ಯಶಸ್ಸಿನ ಬಗ್ಗೆ ಅರಿವು ಯಾವ ಹಂತದಲ್ಲಿ ಬೆಳೆಯುತ್ತದೆ? ಶಿಶು ಹಂತ, ಮುನ್ನೆಲೆ ಶೈಶವ ಹಂತ, ಶಾಸ ಶಾಲಾ ಹಂತ, ಯೌವನ ಹಂತ. ಇಲ್ಲಿ ಉತ್ತರ ಶಾಲಾ ಹಂತ ನೋಡಿ. ಫ್ಲಿಪ್ಡ್ ಕ್ಲಾಸ್ ರೂಮ್ ಪದದ ಅರ್ಥವೇನು? ಫ್ಲಿಪ್ಡ್ ಕ್ಲಾಸ್ ರೂಮ್ ಪದದ ಅರ್ಥವೇನು? ವಿದ್ಯಾರ್ಥಿಗಳು ತರಗತಿಯಲ್ಲಿ ಓದುತ್ತಾರೆ, ಪಾಠಶಾಲೆಗೆ ಬರುವಾಗಿ ಪಾಠಶಾಲೆಗೆ ಬದಲಾಗಿ ಮನೆ. ವಿದ್ಯಾರ್ಥಿಗಳು ಪಾಠದ ಭಾಗವನ್ನು ಮನೆಗೆ ಹೋಗಿ ಕಲಿಯುತ್ತಾರೆ ಹಾಗೂ ತರಗತಿಯಲ್ಲಿ ಚರ್ಚಿಸುತ್ತಾರೆ. ಉತ್ತರ ಯಾವುದು ಅಂದರೆ ತರಗತಿಯಲ್ಲಿ ಮೌನವಾಗಿರಲು ಪ್ರಯತ್ನಿಸುವರು. ಉತ್ತರ ಸಿ ಸಿ ಉತ್ತರ ನೋಡಿ, ಉತ್ತರ ಸಿ ಆಗಿದೆ. ಉತ್ತರ ಸಿ. ಪ್ರಶ್ನೆ ನಂಬರ್ ಎಪ್ಪತ್ತೆಂಟು. ಪ್ರಶ್ನೆ ನಂಬರ್ ಎಪ್ಪತ್ತೆಂಟು, ರೂಪನಾತ್ಮಕ ಮೌಲ್ಯಮಾಪನವು ಎಲ್ಲಿ ಉಪಯೋಗವಾಗುವುದು? ವರ್ಷದ ಕೊನೆಯಲ್ಲಿ, ದಿನನಿತ್ಯದ ಕಲಿಕೆಯ ಪ್ರಗತಿ ಅಳೆಯಲು, ಪರೀಕ್ಷೆಯಲ್ಲಿ ಮಾತ್ರ ಗ್ರೇಡನ್ನು ನೀಡಲು. ರೂಪನಾತ್ಮಕ ಮೌಲ್ಯಮಾಪನವು ಎಲ್ಲಿ ಉಪಯೋಗವಾಗುವುದು? ದಿನನಿತ್ಯದ ದಿನನಿತ್ಯದ ಕಲಿಕೆಯ ಪ್ರಗತಿಯಲ್ಲಿ. Zone of proximal development zone of proximal development ಎಂಬ ಪರಿಕಲ್ಪನೆಯನ್ನು ರೂಪಿಸಿದವರು ಯಾರು? ರೂಪಿಸಿದವರು B F Skinner, Jean Piaget, Noam Chomsky, Vygotsky. ಉತ್ತರ ವೈಗೋಟಸ್ಕಿ. ಇವರು ಝೋನ್ ಆಫ್ ಪ್ರಾಕ್ಸಿಮೆಂಟಲ್ ಡೆವಲಪ್ಮೆಂಟ್ ಅಂತಾನ ಹಿಡಿ ಕಂಡುಹಿಡಿದಿದ್ದಾರೆ. ದೈಹಿಕ ಶಿಕ್ಷೆ ಅನು ಅನುಮತಿಸದ ತತ್ವ ಯಾವುದು? ದೈಹಿಕ ಶಿಕ್ಷೆ ಅನುಮತಿಸದ ತತ್ವ ಯಾವುದು? ಇದರಲ್ಲಿ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದನ್ನು ಅನುಮತಿಸುವುದಿಲ್ಲ? ದೈಹಿಕ ಶಿಕ್ಷೆ ಅನುಮತಿಸದ ತತ್ವ. ಉತ್ತರ ಬಿ ಉತ್ತರ ಆಗ್ತದೆ. ಉತ್ತರ ಬಿ ಆಗ್ತದೆ ನೋಡಿ. ಎಂಬತ್ತು ಪ್ರಶ್ನೆಗಳು ಆದವು. ಇಲ್ಲಿಗೆ ಎಂಬತ್ತು ಪ್ರಶ್ನೆಗಳು ಮುಕ್ತಾಯವಾದವು. ಎಂಬತ್ತು ಪ್ರಶ್ನೆ ಅಂದರೆ ನಲವತ್ತು ಪ್ರಶ್ನೆಗಳು ಏನು ಶಿಶು ವಿಕಸನ ಮನೋವಿಜ್ಞಾನದಲ್ಲಿ ಬಂದಿದ್ದಾವೆ. ಓಕೆ, ಇಲ್ಲಿವರೆಗೆ ನಮ್ಮ ವಿಡಿಯೋನ ವೀಕ್ಷಿಸಿದ್ದಕ್ಕೆ ಎಲ್ಲರಿಗೂ thank you, bye bye.